ಕೆಜಿಎಫ್ ನಗರದಲ್ಲಿ ಬಿಜೆಪಿ ವತಿಯಿಂದ ಪ್ರತಿಭಟನೆ. ಕೆಜಿಎಫ್ ಮಾಜಿ ಶಾಸಕ ವೈ ಸಂಪಂಗಿ ನೇತೃತ್ವದಲ್ಲಿ ಪ್ರತಿಭಟನೆ. ಕೆಜಿಎಫ್ ಕ್ಷೇತ್ರದಲ್ಲಿ ಅಕ್ರಮ ಗಣಿಗಾರಿಕೆ, ನಗರಸಭೆಯಲ್ಲಿ ಕೋಟ್ಯಾಂತರ ಅವ್ಯವಹಾರ, ಬೆಂಗಳೂರಿನ ಕಸ ಕೆಜಿಎಫ್ನಲ್ಲಿ ಸುರಿಯುವ ಯೋಜನೆ ವಿರೋಧಿಸಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ನಗರದ ವೆಂಕಟರಮಣ ಸ್ವಾಮಿ ದೇವಾಲಯದ ವತಿಯಿಂದ ತಾಲೂಕು ಕಚೇರಿವರೆಗೂ ಮೆರವಣಿಗೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಕೆಜಿಎಫ್ ಶಾಸಕಿ ರೂಪಾ ಶಶಿಧರ್ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದು, ತಾಲೂಕಿನಲ್ಲಿ ಅಕ್ರಮ ಗಣಿಗಾರಿಕೆಗೆ ಅನುಮತಿ ನೀಡಲಾಗುತ್ತಿದೆ. ಬೆಂಗಳೂರಿನ ಕಸವನ್ನ ತಂದು ಕೆಜಿಎಫ್ನಲ್ಲಿ ಸುರಿಯಲು ಯೋಜನೆ ರೂಪಿಸಿದ್ದು, ಯಾವುದೇ ಕಾರಣಕ್ಕೂ ಕಸ ಸುರಿಯಲು ಬಿಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕಿನಲ್ಲಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವಂತೆ ಒತ್ತಾಯಿಸಲಾಯಿತು. ತಾಲೂಕು ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು.
ಒಂದು ಸುತ್ತಿನ ಮಾತುಕತೆ ಆಗಿದೆ. ಇನ್ನು ಉಳಿದು ನಿರ್ದೇಶನ ಆಗಲಿ ಆದೇಶ ಆಗಲಿ ನಮ್ಗೆ ಇನ್ನೂ ಯಾವುದು ಬಂದಿಲ್ಲ. ಆದ್ರೆ ಒಂದು ಸುತ್ತಿನ ಮಾತುಕತೆ ಆಗಿರೋದಂತೂ ನಿಜ. ಇಲ್ಲಿ 300 ಎಕರೆ ಜಾಗ ಇದೆ ಅಂತೇಳಿ ಅವ್ರ ಗಮನಕ್ಕೆ ತಂದಿದ್ದೇವೆ. ಅದು ಆಗ್ತಾರ ಬಿಡ್ತಾರ ಗೊತ್ತಿಲ್ಲ, ಇನ್ನು ಆದೇಶ ಆಗಿಲ್ಲ ಅಂತೇಳಿ ಮಾಧ್ಯಮದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳ್ತಾರೆ. ನಮ್ಮವರೇ ಇಲ್ಲಿ ಮಾಧ್ಯಮದ ಸ್ನೇಹಿತರು, ನಮ್ಮೂರವರು, ನಮ್ಮ ಪ್ರದೇಶದವರು, ಇಲ್ಲಿರ್ತಕ್ಕಂಥವ್ರೆ. ನೀವು ಕೂಡಂ ಕೂಡಂ ಹೋರಾಟ ಪ್ರಾರಂಭ ಆದಂತ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಇದ್ರಿ. ಅವತ್ತು ಇದೇ ರೀತಿ ಕೇವಲ ಬಿಜೆಪಿ ಅಷ್ಟೇ ಅಲ್ಲ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ವಿವಿಧ ರಾಜಕೀಯ ಪಕ್ಷಗಳನ್ನು ಒಳಗೊಂಡಂತೆ ಎಲ್ಲ ಸಂಘ ಸಂಸ್ಥೆಗಳು ಮತ್ತೆ ಸಾರ್ವಜನಿಕರು ಸೇರಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ, ಸೇವ್ ಕೆಜಿಎಫ್ ಅಂತೇಳಿ. ಕೂಡಂ ಕೂಡಂ ಅಣುತ್ಯಾಜ್ಯವನ್ನ ಇಲ್ಲಿ ತಂದಾಕ್ಬೇಕಂತೇಳಿ ಪ್ರಯತ್ನ ಮಾಡಿದ್ದು ನಿಜ. ಆದ್ರೆ ಆವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಈ ಕ್ಷೇತ್ರದ ಶಾಸಕರ ತಂದೆಯವರೇ ಆವಾಗ ಲೋಕಸಭಾ ಸದಸ್ಯರಾಗಿದ್ರು. ಆವತ್ತು ಪ್ರಯತ್ನ ಪಟ್ಟಂತ ಸಂದರ್ಭದಲ್ಲಿ ನಾವೆಲ್ಲರೂ ಹೋರಾಟ ಮಾಡಿದ ಪ್ರತಿಫಲ, ಆ ಅಣುತ್ಯಾಜ್ಯದ ಒಂದು ನಿಗಮದ ಒಬ್ಬ ಅಧಿಕಾರಿ ಬಂದು ಕೂಡಂಕುಳು ತ್ಯಾಜ್ಯವನ್ನ ಈ ಕೆಜಿಎಫ್ ಅಲ್ಲಿ ಹಾಕಬೇಕಂತ ಪ್ರಯತ್ನ ಪಟ್ಟಿದ್ದು ನಿಜ. ಆದ್ರೆ ನಿಮ್ಮ ಹೋರಾಟದ ಪ್ರತಿಫಲ ನಾವು ಇದನ್ನು ಹಿಂತೆಗೆದುಕೊಂಡಿದ್ದೇವೆ ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ಮಾಧ್ಯಮದ ಮೂಲಕ ಕೊಡ್ತಾರೆ. ಇದು ಅಧಿಕೃತ, ಅಧಿಕೃತ ತಾನೆ, ಇಲಾಖೆಯ ಅಧಿಕೃತ. ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮಾನ್ಯರ ಅಕ್ಕಂದಿರೆಲ್ಲ ತಿಳ್ಕೊಂಡ್ರೆ, ಒಂದು ದಿವಸಕ್ಕೆ 4,500 ಟನ್ ಬೆಂಗಳೂರು ಕಸ ಉತ್ಪತ್ತಿ ಆಗ್ತದೆ. ಆ 4,500 ಟನ್ನು ಎಲ್ಲ ಇಲ್ಲಿ ಬಂದು ಹಾಕೋದಕ್ಕೆ ಪ್ರಯತ್ನ.
ಕೆಜಿಎಫ್ ಏನ್ ಮಾಡ್ತಾ ಇದ್ದೀರಿ? ನೀವು ಗೆದ್ದಿದ್ದೀರಿ, ನಿಮ್ಗೆ ಅಧಿಕಾರ ಇದೆ ಅಂತೇಳಿ ನಾನು ಇನ್ನೇನೋ ರೀತಿಯಲ್ಲಿ ನಾನು ಆವೇಶದಿಂದ ಮಾತಾಡಕ್ ಹೋಗೋದಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನಾವೆಲ್ಲರೂ ಕೂಡ ತಲೆಬಾಗಬೇಕು. ಆದ್ರೆ ನೀವು ಮಾಡ್ತಕ್ಕಂಥ ತೀರ್ಮಾನಗಳಿದೆಯಲ್ಲ, ನಿಮ್ ಸರ್ಕಾರ ಕೆಜಿಎಫ್ ಅಲ್ಲಿ ಇರತಕ್ಕಂಥ ಜಾಗನೇ ಬೇಕಾ ನಿಮ್ಗೆ ಬೆಂಗಳೂರು ಕಸ ಹಾಕೋಕೆ? ಅದು ಈ ಕೆಜಿಎಫ್ ಅಲ್ಲಿ ಇರ್ತಕ್ಕಂಥ ಜನ ಅಷ್ಟು ಅಮಾಯಕರ? ಇಲ್ಲಿರ್ತಕ್ಕಂಥ ಜನರು ಆರೋಗ್ಯವಾಗಿರೋದು ಬೇಡವಾ? ಇಲ್ಲಿರುವ ಇರೋರಿಗೆ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗೋದು ಬೇಡವಾ? ಮತ್ತೆ ಯಾವ ರೀತಿ ನೀವು ಇಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತೀರಿ? ಏನ್ ಮಾಡಿದೀರಿ ಅಂತ ನೀವು ಮಾತಾಡ್ತೀರಿ? ನೀವು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದು ಕೊಟ್ಟಿದ್ದು ನಾನು ನೋಡಿದೆ. ಆದ್ರೆ ನೀವು ಕೂಡಲೇ ಹೋಗ್ಬೇಕು. ಮುಖ್ಯ ಕಾರ್ಯದರ್ಶಿ ಬಾಗಿಲೆಲ್ಲ ಒಳಗಡೆ ಕೂತ್ಕೊಂಡು ಬಾಗಿಲು ಬೀಗ ಹಾಕಿ ನೀವು ಅಲ್ಲಿ ಪ್ರತಿಭಟನೆ ಮಾಡಿ, ಮುಖ್ಯಮಂತ್ರಿಗಳ ಕಚೇರಿಗೆ ನುಗ್ಗಿ ನೀವು ಪ್ರತಿಭಟನೆ ಮಾಡಿ, ಸ್ವಾಮಿ ನಿನಗೆ ನಂದೊಂದು ಓಟ್ ಇದೆ, ಆ ಓಟ್ ಕೊಟ್ಟಿದ್ದು ಕೆಜಿಎಫ್ ಕ್ಷೇತ್ರ ಜನ, ನೀವಲ್ಲ, ಅದು ಕೂಡಲೇ ವಾಪಸ್ ತಗೊಳ್ಳಿ, ನಿಮ್ಮ ಅಧಿಕಾರಿಗಳಿಗೆ ಹೇಳಿ ನೀವು ಮಾಧ್ಯಮದ ಮೂಲಕ ಸ್ಟೇಟ್ಮೆಂಟ್ ಮಾಡಿ ಅಂತ ಹೇಳಿ ಕೂತ್ಕೋಬೇಕಾಗಿತ್ತು. ಶಾಸಕರೇ, ಮಾಡಿದ್ದೀರಾ? ನಾವು ಕೇಳಬಾರ್ದ? ಇದು ನಮ್ಮ ಹಕ್ಕಲ್ವಾ? ನೀವು ಇಲ್ಲಿ ಕೆಜಿಎಫ್ ಅಲ್ಲಿ ನಾಲ್ಕು ಜನನ ಕರೆದು ಬಿಟ್ಟು ನೀವು ನಮ್ಮ ಮಾಧ್ಯಮದ ಸ್ನೇಹಿತರ ಮೂಲಕ ಇಲ್ಲ ನಾನು ಕನ್ವಿನ್ಸ್ ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ, ಯಾವ ಕಾರಣಕ್ಕೂ ಬಿಡಲ್ಲ ಅಂತ ಹೇಳ್ತೀರಲ್ಲ, ಇಲ್ಲಿ ಯಾಕೆ ಹೇಳ್ತೀರಿ? ನಮ್ಮ ಮಾಧ್ಯಮದವರು ಇಲ್ಲಿ ನೀವು ಪ್ರೆಸ್ ಮೀಟ್ ಮಾಡ್ರಿ ಅಂತ ಹೇಳಿಲ್ಲ, ನಮ್ಮ ಕ್ಷೇತ್ರದ ಜನರು ಪ್ರೆಸ್ ಮೀಟ್ ಇಲ್ಲಿ ಮಾಡಿ ಅಂತ ಹೇಳಿಲ್ಲ. ಯಾವ ಸರ್ಕಾರ ನಿಮ್ಮದು ರಾಜ್ಯದಲ್ಲಿದೆಯೋ ಆ ವಿಧಾನಸೌಧದ ಮೂರನೇ ಮಾಡಿಯಲ್ಲಿ ಕೂತಿರ್ತಕ್ಕಂಥ ಮುಖ್ಯಮಂತ್ರಿಗಳ ಬಳಿ ಹೋಗಿ ನಿಯೋಗ ಕರ್ಕೊಂಡು ಮಾತಾಡಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕೇಂದ್ರ ತಾಲೂಕು ಭ್ರಷ್ಟ ಕಾಂಗ್ರೆಸ್ ಸಚಿವರು ರೂಪಾ ಶಶಿಧರ್ಗೆ, ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ. ಅಕ್ರಮ ಗಣಿಗಾರಿಕೆಯನ್ನು ಕೆಳಗೆ ಬಿಟ್ಟು ಮಾಡಿಸುತ್ತಿರುವ ಶಾಸಕರ ರೂಪಕಲ ಶಶಿಧರ್ಗೆ ಧಿಕ್ಕಾರ. ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ. ದಲಿತ ವಿರೋಧಿ ಕಾಂಗ್ರೆಸ್ ಶಶಿಧರ್ಗೆ ಧಿಕ್ಕಾರ, ಧಿಕ್ಕಾರ.
ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ನ
ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಎಲ್ಲರೂ ಇಲ್ಲಿ ಬನ್ನಿ, ಎಲ್ಲ ಜೆಡಿಎಸ್ ಕಾರ್ಯಕರ್ತರು ಹಾಗೂ.